ಈಗಾಗಲೇ ನಿಮಗೆ ಗೊತ್ತಿದೆ, ಸದನದಲ್ಲಿ ಈಗಾಗಲೇ ಶಾಸಕರಿಗೆ ಉಪಹಾರ ವ್ಯವಸ್ಥೆ ಆಗಿದೆ. ಈಗ ಶಾಸಕರ ಹಾಜರಾತಿಯನ್ನ ಹೆಚ್ಚಿಸೋದಕ್ಕೆ ಮಧ್ಯಾಹ್ನದ ಬಿಸಿಯೂಟದ ವ್ಯವಸ್ಥೆ. ಶಾಸಕರನ್ನ ಸದನದಲ್ಲಿ ಹಿಡಿದಿಟ್ಟುಕೊಳ್ಳೋಕೆ ಸ್ಪೀಕರ್ ಸರ್ಕಸ್ ಮಾಡ್ತಿದ್ರೆ ತಿಂಡಿ ಊಟ ಕೊಟ್ಟು ಶಾಸಕರನ್ನ ಕಲಾಪಕ್ಕೆ ಕರೆಸಿಕೊಳ್ಬೇಕಾ? ಜವಾಬ್ದಾರಿ ಮರೆತ ಶಾಸಕರು ಸ್ಪೀಕರ್ ನಡೆಗೆ ನೆಟ್ಟಿಗರು ಚಾಟಿಯನ್ನ ಬೀಸ್ತಾ ಇದ್ದಾರೆ. ಈಗಾಗಲೇ ಇವರಿಗೆ ಊಟ ತಿಂಡಿ ಕೊಟ್ಟು ಅವರ ಜವಾಬ್ದಾರಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಅವರಿಗೆ ಊಟ ತಿಂಡಿ ಯಾಕೆ ಕೊಡಬೇಕು ಅನ್ನೋ ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪೀಕರ್ ಆಗಿರುವಂತಹ ಯು ಟಿ ಖಾದರ್ ಏನ್ ಹೇಳಿದ್ದಾರೆ, ಆರಗ ಜ್ಞಾನೇಂದ್ರ ಅವರು ಇದಕ್ಕೆ ಏನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನೋಡೋಣ.
ಬೆಳಿಗ್ಗೆ ನಾವು ಉಪಹಾರ ಕೊಡ್ತಿದ್ದೆವು, ಲಘು ಉಪಹಾರ. ಇಂದಿನಿಂದ ಮಧ್ಯಾಹ್ನ ಕೂಡ ಅತ್ಯುತ್ತಮವಾದ ಊಟ ನಿಮ್ಗೆಲ್ಲರಿಗೂ ವ್ಯವಸ್ಥೆ ಮಾಡಲಾಗಿದೆ. ನಿಮ್ಮತ್ತೆಲ್ಲ ಕಲಕಲೆ ವಿನಂತಿ, ಇದರ ಒಳಗಡೆ ಊಟ ಮಾಡಿ ಕರೆಕ್ಟ್ ಆದ ಟೈಮಿಗೆ ಒಳಗಡೆ ಬನ್ನಿ. ಇಲ್ಲದ ಊಟ ಸರಿ ಎಂದು ಹೊರಗೆ ಹೋದವರು ಮತ್ತೆ ಈ ಕಡೆ ಕಾಣುವುದಿಲ್ಲ ಅವರು. ಅದಕ್ಕೆ ಹೊರಗೆ ಹೋದ್ರಲ್ಲ ಒಬ್ಬರಿಗೆ ಬರುವುದಿಲ್ಲ. ಅದಕ್ಕೆ ಇಲ್ಲಿ ಬೆಸ್ಟ್ ಊಟ ಬೆಂಗಳೂರಲ್ಲಿ, ಇಲ್ಲಿ ನೀವು ಎಲ್ಲಿ ಹೋದ್ರು ಇದಕ್ಕೆ ಚೆನ್ನಾಗಿ ಊಟ ಸಿಕ್ಲಿಕ್ಕಿಲ್ಲ. ಹಾಗೆ ಬೆಂಗಳೂರು ಎಲ್ಲಿಯೂ ಸಿಕ್ಕದಂತ ಉತ್ತಮವಾದ ವೆಜಿಟೇರಿಯನ್ ಊಟ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಆ ಕಾರಣ ಇಟ್ಟುಕೊಂಡು ಯಾರು ಕೂಡ ಹೊರಗೆ ಹೋಗುದು, ಎಲ್ಲಿ ಇಲ್ಲಿ ಇರಬೇಕು, ಕರೆಕ್ಟ್ ಟೈಮಲ್ಲಿ ನಾವು ಬರಬೇಕು ಮಧ್ಯಾಹ್ನ.
ಅಷ್ಟೆಲ್ಲ ಅಷ್ಟೆಲ್ಲ ಊಟ ಕೊಟ್ರ ಮೇಲೆ ಒಂದು ಒಳ್ಳೆ ಹಾಸಿಗೆ.
ಈಗ ಈಗ ಸರಿಯಾದ ಟೈಮಲ್ಲಿ ಬರಿಸಿ ಒಂದೊಂದು ಪ್ರಯತ್ನ ಮಾಡು.
ನೀವು ಪುಣ್ಯ ಸರ್, ಅಷ್ಟೆಲ್ಲ ಒಳ್ಳೆ ಊಟ ಕೊಟ್ರ ಮೇಲೆ ಒಂದು ಹಾಸಿಗೆ ಅದು ಇದು ಕೊಟ್ರೆ ಸುಖವಾಗಿ ನಿಮ್ಗೆ ಆಶೀರ್ವಾದ ಮಾಡ್ಬೋದು ಅಂತ.
ಸೊ ಉಪಹಾರ ಊಟದ ವ್ಯವಸ್ಥೆಯನ್ನ ಮಾಡಬೇಕು, ಆ ಮೂಲಕ ಆದ್ರೂ ಶಾಸಕರು ಇರ್ಲಿ, ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಇರ್ಲಿ ಅನ್ನುವಂತಹ ಯೋಚನೆ ಸ್ಪೀಕರ್ ಅವ್ರದ್ದು. ನಾವು ಈ ಹಿಂದಿನಲ್ಲಿ ಗಮನಿಸ್ತಿದ್ವಿ, ಒಂದ್ಸಲ ಅಧಿವೇಶನ ಆರಂಭ ಆದ್ರೆ ಬರೋರ ಸಂಖ್ಯೆನೇ ಕಡಿಮೆ, ಬಂದ್ರೆ ಮಧ್ಯಾಹ್ನದವರೆಗೆ ಅರ್ಧ ದಿನ ಅಷ್ಟೇ ಕಲಾಪ ಅನ್ನುವಂಥ ಮೈಂಡ್ ಸೆಟ್ಟೇ ಶಾಸಕರಲ್ಲಿ ಇರೋದನ್ನ ಗಮನಿಸ್ತಾ ಇದ್ವಿ. ಇಲ್ಲಿ
ನೋಡಿ, ಎಲ್ಲಿ ಎಲ್ಲಿಗೆ ಬಂದ್ಬಿಟ್ಟಿದೆ ಸ್ಥಿತಿ ಅಂತ ನೋಡಿ. ಮಕ್ಕಳ ಥರ ಇವ್ರಿಗೆ ಊಟ ತಿಂಡಿ ಕೊಟ್ಟು ಕರೆಸ್ಬೇಕು ಅಂತಂದರೆ ಅದು ಯಾವುದೇ ಅವಧಿಯ, ಯಾವುದೇ ಶಾಸನ ಸಭಾ ಅವಧಿಯ ಏನು ಸ್ಪೀಕರ್ ಸಹ ಇರಲಿ ಅಥವಾ ಸಭಾಪತಿಗಳಿರಲಿ, ಅವ್ರಿಗೆ ಎಷ್ಟು ಸವಾಲಿದೆ ಅನ್ನುವಂಥದ್ದು ಏನು ಮಾನ್ಯ ಸ್ಪೀಕರ್ ಆಗಿರುವಂಥ ಖಾದರ್ ಅವರ ಬಾಯಲ್ಲಿ ಬಂದಂಥ ಮಾತುಗಳಿಂದಲೇ ಗೊತ್ತಾಗುತ್ತೆ.
ಬಿಸಿ ಊಟ ಕೊಡೋದು
ಇನ್ನು ಪಕ್ಷಾತೀತವಾಗಿ ಅದು ಯಾವುದೇ ಸದಸ್ಯರಿರಲಿ ಅಥವಾ ಅವರ ಪಕ್ಷದ ವಿಪ್ಗಳು ಏನು ಮಾಡ್ತಾರೆ ಅಥವಾ ಅಲ್ಲಿನ ನೇತಾರರು ಏನು ಮಾಡ್ತಾರೆ, ನಾಯಕರು ಸ್ವತಃ ನಾಯಕರು ಕೂಡ ಕೆಲವೊಂದು ಸಲ ಅಬ್ಸೆಂಟ್ ಆಗಿರುವಂಥದ್ದು ಮತ್ತು ಮಂತ್ರಿಗಳು ಮಹತ್ವದ ವಿಚಾರ ಡಿಸ್ಕಸ್ ಆಗುವಂಥ ಸಂದರ್ಭದಲ್ಲಿ ಅವ್ರದ್ದೇ ಇಲಾಖೆಯ ವಿಚಾರಗಳು ಡಿಸ್ಕಸ್ ಆಗುವಂಥ ಸಂದರ್ಭಗಳಲ್ಲಿ ಉತ್ತರ ಕೊಡಲಿಕ್ಕೆ ಮಂತ್ರಿಗಳಿರಲಿ ಅಂತ ಹಲವಾರು ಏನೋ ವಿಚಾರಗಳನ್ನು ಇತ್ತೀಚಿನ ಹಲವಾರು ಕಲಾಪಗಳಲ್ಲಿ ನೋಡ್ಬಿಟ್ಟಿದ್ದೀವಿ. ಬೆಳಗಾವಿ ಅಧಿವೇಶನದ ಬಿಟ್ಬಿಡಿ, ಅಲ್ಲೇನೋ ಒಂದು ಒಂದು ಹಬ್ಬ ರೀತಿ ಹೋಗ್ತಾರೆ ಬರ್ತಾರೆ. ಇಲ್ಲಿ ಬೆಂಗಳೂರಲ್ಲಂತೂ ಇಲ್ವೇ ಇಲ್ಲ. ಈಗ ಒಟ್ಟಾರೆ ಕಳೆದ ಒಂದು ದಶಕದ ಒಂದು ಡಾಟಾವನ್ನು ನೋಡಿದಂಥ ಸಂದರ್ಭದಲ್ಲಿ ಆವರೇಜ್ ಒಂದು ವರ್ಷಕ್ಕೆ ಇಪ್ಪತ್ತೈದು ದಿನ ಮಾತ್ರ ಕೂರುವಂಥ ಒಂದು ಏನೋ ಸೀಟಿಂಗ್ ಆಗ್ತಿರುವಂಥ ಒಂದು ಪರಿಸ್ಥಿತಿ ಬಂದಿದೆ. ಈ ಒಂದು ಒಂದು ಡಾಟಾವನ್ನು ಗಮನಿಸಿದ ಸಂದರ್ಭದಲ್ಲಿ ಅವ್ರಿಗೆ ಎಷ್ಟು ಕಾಳಜಿ ಇದೆ ಅಂತ ಗೊತ್ತಾಗುತ್ತೆ ಅವರ ಕ್ಷೇತ್ರಗಳ ಬಗ್ಗೆ, ಅವರ ಒಂದು ಅಥವಾ ಇಲಾಖೆಗೆ ಸಂಬಂಧಪಟ್ಟ ಕೆಲಸಗಳ ಬಗ್ಗೆ. ಅದು ಆಡಳಿತ ಪಕ್ಷದ ಸದಸ್ಯರಿರಲಿ ವಿಪಕ್ಷ ಸದಸ್ಯರಿರಲಿ, ಕೇಳಕ್ಕೇನು ಕೂರಕ್ಕೇನು, ಕೂರಕ್ಕೆ ಕಷ್ಟ ಅಂತಂದ್ಮೇಲೆ ಇನ್ನು ಇವರು ಜನರ ಮಾತನ್ನ ಕೇಳೋದ್ರಲ್ಲಿ ಎಷ್ಟು ಏನು ಆಸಕ್ತಿ ಇದೆ ಅಂತ ಗೊತ್ತಾಗುತ್ತೆ. ಇನ್ನು ಈ ವಿಚಾರವನ್ನು ಗಮನಿಸ್ತಾ ನೋಡೋದಾದರೆ ಇವರು ಒಂದೊಂದು ಈ ಈ ಒಂದು ವಿಧಾನಸಭೆಯಲ್ಲಿ ಕೂತ್ಕೊಬೇಕು ಅನ್ನೋ ಕಾರಣಕ್ಕೆ ಮೂವತ್ತು ಕೋಟಿ ನಲವತ್ತು ಕೋಟಿ ಎಲ್ಲ ಖರ್ಚು ಮಾಡಿ ಬರ್ತಾರೆ ಇವರೆಲ್ಲ.
ಹೌದು,
ಅಂದರೆ ಎಲೆಕ್ಷನ್ಗಳಲ್ಲಿ ಅದು ಅಫಿಷಿಯಲಿ ಬೇರೆ ಏನೋ ಅಮೌಂಟ್ ಕೊಡ್ಬೋದು, ಅನ್ಅಫಿಷಿಯಲಿ ಎಲೆಕ್ಷನ್ ಹೆಂಗೆ ನಡೆಯುತ್ತೆ ಅಂತ ಗೊತ್ತಿದೆ. ಎದಕ್ಕೋಸ್ಕರ ಬರ್ತಾರೆ ಹಂಗಾದ್ರೆ? ಅವ್ರ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಮಾತಾಡೋ ಆಸಕ್ತಿನೇ ಇಲ್ಲ ಅಂತಂದಮೇಲೆ ಅಂದರೆ ಬರೀ ಪವರ್ ಮೇಕಪ್ ಮಾಡೋದಷ್ಟೇ ಕೆಲಸನೇ ಅವ್ರಿಗೆ. ನಾನು ಒಬ್ಬ ಎಮ್ ಎಲ್ ಎ, ಒಂದು ಗೂಟದ ಕಾರ್ ಬೇಕು, ಒಂದು ಹೋದ ಕಡೆ ಸಲ್ಯೂಟ್ ಬೇಕು, ಒಂದು ಒಂದಷ್ಟು ಕಾಮಗಾರಿಗಳು ಬೇಕು, ಬೆಂಬಲಿಗರಿಗೆ ಪರ್ಸೆಂಟೇಜಲ್ಲಿ ಒಂದಷ್ಟು ಲೆಕ್ಕ, ಇಷ್ಟೇ ನಾಲ್ಗೆ. ಬೇರೆ ಏನು ಜನಪರವಾದಂಥ ವಿಚಾರಗಳು ಚರ್ಚೆಗಳೇನು ನಡೆಯೋದೇ ಬೇಡವಾ? ಅದು ಯಾರದೇ ಪಕ್ಷ ಇರಲಿ, ನಾನು irrespective of any party. So ಇದು it's not a good trend ಮತ್ತು ಒಳ್ಳೆಯದು ಅಲ್ಲ ಪ್ರಜಾಪ್ರಭುತ್ವಕ್ಕೆ. ಇದು ಪದೇ ಪದೇ ಹೇಳ್ತಾ ಇದ್ರು ಕೂಡ ಇದು ರಿಪೀಟ್ ಆಗ್ತಾ ಇರೋದು ಒಂದು ರೀತಿ ಬೇಸರದ ಸಂಗತಿ ನವಿತಾ.
ಓಕೆ, ಎಸ್, ಪರಿಪೂರ್ಣವಾಗಿ ಎಲ್ಲಾ ಸದನದಲ್ಲೂ ಕೂಡ ಪಾಲ್ಗೊಂಡಿದ್ರು ಎಲ್ಲಾ ದಿನ ಅಂತ ಹೇಳಿದ್ರೆ ಕೇವಲ ಹದಿನೈದು ವಿಧಾನಸಭೆಯಲ್ಲಿ ಕೇವಲ ಮೂವರು ಮಾತ್ರ ಅಂತೆ. ಹಾಗಾದ್ರೆ ಈ ಜನಪ್ರತಿನಿಧಿಗಳ ಪರಿಸ್ಥಿತಿ ಏನು?
ನಿಮಗೆ not only Karnataka, ಎಲ್ಲ ಕಡೆಯಲ್ಲೂ ಇದೇ ಸ್ಥಿತಿ ಆಗಿರ್ತಕ್ಕಂಥದ್ದು. ಮತ್ತು ಇದಕ್ಕಾಗಿ ಒಬ್ಬ ಮುಖ್ಯ ಸಚೇತಕ ಅಂತ ಇರ್ತಾರೆ, ಅವರು ಶಾಸಕರನ್ನ ಹಿಡಿದಿಟ್ಕೊಳ್ಳೋದು ಮತ್ತು ಬಿಲ್ ಇದ್ದಾಗ ಇರುವಂಥದ್ದು. ಮತ್ತು ಇದೇ ಕಾರಣಕ್ಕಾಗಿ ವಿಪ್ಪೆಲ್ಲ ಯಾಕೆ ಜಾರಿ ಬಂದಿದೆ, ಇದಕ್ಕಾಗಿ ಎಲ್ಲರೂ ಕೈ ಕೊಡ್ತಾರೆ ಅನ್ನೋ ಕಾರಣಕ್ಕಾಗಿ ಯಾರು ಶಾಸಕಾಂಗ ಪಕ್ಷ ನಾಯಕರಿರ್ತಾರೆ ಅವರು ಬಿಲ್ಲಿಂತ ಬಿಲ್ಲು ಮತ್ತು ಮಹತ್ವದ ವಿಚಾರಗಳಲ್ಲಿ ವೋಟಿಂಗ್ ಸಂದರ್ಭದಲ್ಲಿ ವಿಪ್ಪನ್ನು ಜಾರಿ ಮಾಡ್ತಾರೆ. ಈಗ ಯು ಟಿ ಖಾದರ್ ಅವರು ಬೆಳಿಗ್ಗೆ ಟಿಫನ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಂಬತ್ತು ಗಂಟೆಗೆ ನಿಮಗೆ ಒಳ್ಳೆ ಪ್ರತಿದಿನ ಒಂದೊಂದು ಹೋಟೆಲ್ದು ಟಿ ಟಿಫನ್ ವ್ಯವಸ್ಥೆ ಮಾಡಿದ್ದಾರೆ. ಯಾಕಂದರೆ ಶಾಸಕರುಗಳು ಪಾಪ ಬೆಳಗ್ಗೆ ಎದ್ದು ಲೇಟ್ ಆಗಿಬಿಡುತ್ತೆ, ಇಲ್ಲೇ ತಿಂಡಿ ತಿನ್ಕೊಂಡು ಆಜಬರಲ್ಲ ಅವರ ಕಾಳಜಿ. ಮತ್ತೊಂದು ಕಡೆ ಇವತ್ತಿಂದ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಆದರೆ ಶಾಸನಸಭೆ ಎಷ್ಟು ಮಹತ್ವ ಅಂತ ಹೇಳಿದರೆ, ಒಬ್ಬ ಶಾಸಕನಿಗೆ ತನ್ನ ಜಿಲ್ಲೆಯ ತನ್ನ ಜನರ ಸಮಸ್ಯೆಗಳನ್ನು ಬಿಚ್ಚಿಡಲಿಕ್ಕೆ, ವರ್ಣ ಮಾಡಲಿಕ್ಕೆ ಮತ್ತು ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ಅತಿ ದೊಡ್ಡ ಅವಕಾಶಗಳಿರ್ತಕ್ಕಂಥದ್ದು. ಮತ್ತು ಇಡೀ ಜನರಿಗೆ ಕೂಡ ಆ ಆಯಾ ಕ್ಷೇತ್ರ ಜನರಿಗೆ ಕೂಡ ನನ್ನ ಶಾಸಕ ವಿಧಾನಸಭೆಯಲ್ಲಿ ಪ್ರತಿಧ್ವನಿಸಿದಾನೆ ಅಂತ ಹೇಳಿದರೆ ಅದು ದೊಡ್ಡ ಸುದ್ದಿ. ಆದರೆ ಬಹುಶಃ ಇವು ನೋಡಿ, ಇವತ್ತು ಅರವತ್ತೈದರಿಂದ ಎಪ್ಪತ್ತು ಹೊಸ ಶಾಸಕರುಗಳಿದ್ದಾರೆ. ಹೊಸ ಎಮ್ ಎಲ್ ಎಗಳಲ್ಲಿ ಬಹುತೇಕ ನಲವತ್ತರಿಂದ ನಲವತ್ತೈದು ಜನ ಹಾಜರೇ ಆಗ್ತಿಲ್ಲ. ಒಂದು ಕುತೂಹಲ ಇರ್ತಾರೆ, ಹೊಸ ಹೊಸದಾಗಿ ಆಗಿರ್ತಕ್ಕಂಥ ಎಮ್ ಎಲ್ ಎಗೆ ಒಂದು ಕುತೂಹಲ ಇರುತ್ತೆ, ಹೇಗೆ ಯಾವ ರೀತಿ Participate ಮಾಡಬೇಕು ಅನ್ನೋದಿರುತ್ತೆ, ಚರ್ಚೆ ಮಾಡಬೇಕು.
ಏನಿದೆ? Correct.
ನಿಮಗೆ ಚರ್ಚೆ ಆಗೋದ್ರಿಂದ ತಾನೇ ಸಮಸ್ಯೆಗಳಿಗೆ ಪರಿಹಾರ ಆಗ್ಲಿಕ್ಕೆ ಸಾಧ್ಯ. ಮತ್ತು ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳಿಕ್ಕೆ ಮತ್ತು ತಮ್ಮ ಕ್ಷೇತ್ರದಲ್ಲಿ ಒಂದಷ್ಟು ಕೆಲಸ ಮಾಡಿಸ್ಕೊಳ್ಳಿಕ್ಕೆ, ಅನುದಾನ ಬಿಡುಗಡೆ ಮಾಡಿಸ್ಲಿಕ್ಕೆ, ಅಭಿವೃದ್ಧಿ ವಿಚಾರಗಳನ್ನು ಚರ್ಚೆ ಮಾಡಲಿಕ್ಕೆ ಇದೊಂದು ದೊಡ್ಡ ವೇದಿಕೆ ಮತ್ತು ದೊಡ್ಡ ಅವಕಾಶಗಳು. ಈ ಅವಕಾಶಗಳನ್ನು ಶಾಸಕರುಗಳು ಇರ್ಬೋದು, ಅದನ್ನು ಮಿಸ್ಯೂಸ್ ಮಾಡ್ಕೊಂಡ್ರೆ ಅದು ನಷ್ಟ not only ಅವ್ರಿಗೆ ಓಟ್ ಹಾಕ್ತಿನ ಕ್ಷೇತ್ರ ಜನರಿಗೆಲ್ಲ, ಅವ್ರಿಗೂ ಕೂಡ ವೈಯಕ್ತಿಕವಾಗಿ ನಷ್ಟ ಆಗಿರ್ತಕ್ಕಂಥ. ಈಗ ಸ್ಪೀಕರ್ ಅವರು ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
Okay okay
ನಿಮಗೆ ಕಳೆದ ಒಂದು ವಾರದಿಂದಲೂ ಅಟೆಂಡೆನ್ಸ್ ನೋಡಿದ್ರೆ ನಿಮ್ಗೆ more than thirty thirty to forty percent ಇದೆ. ಓನ್ಲಿ ಕೋರಮಿಗೆ ಎಷ್ಟು ಬೇಕು ಅಷ್ಟಿದೆ. ಆದರೆ ಬಹುತೇಕ ಸೀನಿಯರ್ಸು ಕೂಡ ಬರ್ತಾ ಇಲ್ಲ.
okay
ಅಂದರೆ ಶಾಸನಸಭೆಗೆ ಹೋಗಿ ಏನಾಗಬೇಕು, ನಮಗೆ ಓಟ್ ಹಾಕೋರು ವೋಟರ್ಸು, ನಾವು ಒಂದಷ್ಟು ವೋಟರ್ಸ್ಗಳಿಗೆ ದುಡ್ಡು ಕೊಡ್ತೀವಿ, ಬೇರೆ ಬೇರೆ ಅವ್ರಿಗೆ ಆಮಿಷಗಳನ್ನ ನೋಡ್ತೀವಿ, ಬೇರೆ ಬೇರೆ ಗಿಫ್ಟ್ಗಳು ಕೊಡ್ತೀವಿ, ಅವ್ರು ಓಟ್ ಹಾಕ್ತಾರೆ ಅನ್ನೋ ಒಂದು ಕಾರಣ.
ಅದರ ಮಹತ್ವನೇ ನಮ್ಮ ಜನರಿಗೆ ಅರ್ಥ ಆಗ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಮೂಡಿಸ್ತಾ ಇದೆ ಅನ್ನುವಂಥದ್ದು.
ಹೌದೌದು. ಆದರೆ ಒಂದು ಜ್ವಲಂತ ವಿಚಾರಗಳನ್ನ ಚರ್ಚೆ ಮಾಡ್ತಕ್ಕಂಥ ಇರ್ತಕ್ಕಂಥ ಈ ರಾಜ್ಯದ ಸಮಸ್ಯೆಗಳನ್ನ ಚರ್ಚೆ ಮಾಡ್ತಕ್ಕಂಥ ವೇದಿಕೆಯನ್ನು, ಬಹಿರಂಗ ವೇದಿಕೆಯನ್ನು ಬಹುತೇಕ ಶಾಸಕರುಗಳು ಮಿಸ್ ಮಾಡ್ಕೊತಿದ್ದಾರೆ.
Okay, fine
ಇದು ಪ್ರಜಾಪ್ರಭುತ್ವದ ದುರಂತ ಅಂತ ಹೇಳಿದ್ರು ತಪ್ಪಾಗಲಾರದು.
fine, yes.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.